ಜನಪರ ಹೋರಾಟಕ್ಕೆ, ಜನಪರ ಹೋರಾಟಕ್ಕೆ, ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ.
ಕೊಳ್ಳೇಗಾಲ ತಾಲೂಕಿನ ಸತ್ಯಗಾಲದಿಂದ ಉಗನಿಯ ಪಾಳ್ಯಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಅಭಿವೃದ್ಧಿ ಮಾಡುವಂತೆ ಆಗ್ರಹಿಸಿ ಜೆಡಿಎಸ್ ವತಿಯಿಂದ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಲಾಯಿತು. ಜೆಡಿಎಸ್ ಜಿಲ್ಲಾಧ್ಯಕ್ಷ M.R.ಮಂಜುನಾಥ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ಈ ವೇಳೆ ಜೆಡಿಎಸ್ ಕಾರ್ಯಕರ್ತರು ಸತ್ಯಗಾಲ ಗ್ರಾಮ ಪಂಚಾಯಿತಿಯಿಂದ ಉಗನಿಯ ರಸ್ತೆಯವರೆಗೆ ಮೆರವಣಿಗೆ ಮೂಲಕ ಸಾಗಿ ರಾಜ್ಯ ಸರ್ಕಾರ ಹಾಗೂ ಹನೂರು ಶಾಸಕ ಆರ್.ನರೇಂದ್ರ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ಬೆಂಗಳೂರು ಕೊಳ್ಳೇಗಾಲ ರಾಷ್ಟ್ರೀಯ ಹೆದ್ದಾರಿ ತಡೆದು ಧರಣಿ ನಡೆಸಿ ಪ್ರತಿಭಟಿಸಿದರು. ಇದರಿಂದ ಕೆಲಕಾಲ ರಸ್ತೆ ಸಂಚಾರದಲ್ಲಿ ಅಸ್ತವ್ಯಸ್ತ ಉಂಟಾಗಿತ್ತು. ಈ ವೇಳೆ ಕೂಡಲೇ ಅಗತ್ಯ ಕ್ರಮಗಳನ್ನು ಕೈಗೊಂಡು ರಸ್ತೆ ಅಭಿವೃದ್ಧಿಪಡಿಸಬೇಕೆಂದು ಧರಣಿ ನಿರತರು ಒತ್ತಾಯಿಸಿದರು. ಜೆಡಿಎಸ್ ಜಿಲ್ಲಾಧ್ಯಕ್ಷ M.R.ಮಂಜುನಾಥ್ ಅವರು ಮಾತನಾಡಿ, ಕಳೆದ ಹದಿಮೂರು ವರ್ಷಗಳಿಂದ ಈ ರಸ್ತೆಯನ್ನ ಶಾಸಕ ನರೇಂದ್ರ ಅಭಿವೃದ್ಧಿಪಡಿಸಿಲ್ಲ. ಇದರಿಂದ ರೈತಾಪಿ ವರ್ಗ ಹಾಗೂ ಶಾಲಾ ಮಕ್ಕಳು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ ಅಂದರು. ಈ ಹದಗೆಟ್ಟ ರಸ್ತೆಯಿಂದಾಗಿ ಶಾಲಾ ಮಕ್ಕಳು ಬಹಳ ನೊಂದಿದ್ದಾರೆ. ರೋಗಿಗಳು ಆಸ್ಪತ್ರೆಗೆ ಹೋಗಲು ತೀವ್ರ ಸಮಸ್ಯೆಯಿಂದ ಪರದಾಡುವಂತಾಗಿದೆ. ಇವರ ಕಷ್ಟವನ್ನು ಶಾಸಕರು ಆಲಿಸಿಲ್ಲ ಎಂದು ಕಿಡಿಕಾರಿದ ಅವರು, ಈ ರಸ್ತೆ ಅಭಿವೃದ್ಧಿಗೆ ಇನ್ನೆಷ್ಟು ವರ್ಷ ಬೇಕು ಎಂದು ಪ್ರಶ್ನಿಸಿದರು. ಈ ಭಾಗದ ಪುಣ್ಯಕ್ಷೇತ್ರಗಳಾದ ಚಿಕ್ಕಲ್ಲೂರು ಮತ್ತು ಮಹದೇಶ್ವರ ಬೆಟ್ಟಗಳಿಗೆ ಇದು ನೇರ ರಸ್ತೆಯಾಗಿದೆ. ಇದರ ಅಭಿವೃದ್ಧಿಯಾದರೆ ಬಹಳ ಸರಾಗವಾಗಲಿದೆ. ಇದನ್ನರಿತು ಕೂಡಲೇ ರಸ್ತೆ ಅಭಿವೃದ್ಧಿಪಡಿಸಬೇಕು, ಇಲ್ಲದಿದ್ದರೆ ಉಗ್ರ ಪ್ರತಿಭಟನೆ ನಡೆಸುವುದಾಗಿ ಅವರು ಎಚ್ಚರಿಕೆಯನ್ನ ನೀಡಿದರು. ಬಳಿಕ ಸ್ಥಳಕ್ಕೆ ಆಗಮಿಸಿದ ಎಡಬ್ಲ್ಯೂ ರಂಗಸ್ವಾಮಿ ಅವರ ಮೂಲಕ ಪ್ರತಿಭಟನಾಕಾರರು ಸರ್ಕಾರಕ್ಕೆ ತಮ್ಮ ಮನವಿ ಪತ್ರವನ್ನ ನೀಡಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ Shivamurthy, Mulluru Shivamallu, Siddaraju, D Suresh, Shankar, R Ravi, P Madesh, Sheikh Ahmed, Mahesh, Mahendra, Brahmesh, S Antony, Rayappa ಸೇರಿದಂತೆ ಮುಂತಾದವರಿದ್ದರು.
ಇವತ್ತೇನು ಉಗನಿಯ ಗ್ರಾಮದಿಂದ ಸತ್ಯಗಾಲ ಮತ್ತು ಪಾಳ್ಯದವರೆಗೂ ಏನು ಇವತ್ತೇನು ರಸ್ತೆ ಅಭಿವೃದ್ಧಿ ಬಗ್ಗೆ ನಾವು ಒಂದು ಉಗ್ರವಾದ ಒಂದು ಹೋರಾಟ ಮಾಡ್ತಾ ಇದ್ವಿ. ಕಾರಣ ಇಷ್ಟೇ, ಶಾಸಕರು ಇವತ್ತು ಹದಿಮೂರು ವರ್ಷದಿಂದ ಈ ಒಂದು ಸ ರಸ್ತೆನ ಅಭಿವೃದ್ಧಿ ಮಾಡದೆ ಜನರನ್ನ ಕಷ್ಟಕ್ಕೆ ಒಳಗಾಕ್ಸಿದ್ದಾರೆ. ಇವತ್ತು ಶಾಲಾ ಮಕ್ಕಳು ತೊಂದರೆಗೆ ಒಳಗಾಗಿದ್ದಾರೆ, ರೈತಾಪಿ ವರ್ಗ ಒಳಗ ತೊಂದರೆಗೆ ಒಳಗಾಗಿದ್ದಾರೆ. ಅದೇ ರೀತಿ ಇವತ್ತೇನು ಅನಾರೋಗ್ಯಸ್ಥರು ಇವತ್ತು ನೇರವಾಗಿ ಅವರು ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಭಾಳಷ್ಟು ಸಮಯ ತಗೋತಾ ಇದೆ. ಇಲ್ಲಿ ಈ ಒಂದು ಸಮಸ್ಯೆನ ಶಾಸಕರು ಇದುವರೆಗೂ ಆಲಿಸದೆ ಈ ಒಂದು ಕ್ಷೇತ್ರನ ಇನ್ನೂ ಅಭಿವೃದ್ಧಿ ಪಡಿಸಿ, ಇನ್ನೂ ಇಷ್ಟು ವರ್ಷ ಇವರು ಶಾಸಕರಾದರೆ ಇವರು ಅಭಿವೃದ್ಧಿ ಪಡಿಸ್ತಾರೆ ಅನ್ನೋ ಒಂದು ಪ್ರಶ್ನೆ ನಾವು ಅವ್ರ ಮುಂದೆ ಇಡ್ತಾ ಇದ್ದೀವಿ. ಏನು ಐದು ವರ್ಷ ಸಂಪೂರ್ಣ ಬಹುಮತ ಸರ್ಕಾರ ಇದ್ದು ಸಹ ಇವರು ಅಭಿವೃದ್ಧಿ ಪಡಿಸಿಲ್ಲ. ಯಾಕೆಂದರೆ ಇದಕ್ಕೆ ಮುಂದೆ ಆ ಮೂರುವರೆ ವರ್ಷ ಬಿ ಜೆ ಪಿ ಸರ್ಕಾರ ಇದ್ದಾಗ ನನಗೆ ಅನು ಅನುದಾನ ಇಲ್ಲ ಅಂತ ಹೇಳ್ತಿದ್ರು. ಈಗ ಬಿ ಜೆ ಪಿ ಸರ್ಕಾರ ಬಂದಿದೆ, ಈಗ ನನಗೆ ಹೆಚ್ಚಿಗೆ ಅನುದಾನ ಇಲ್ಲ, ಕೋವಿಡ್ ಅಂತ ಕಾರಣ ಕೊಡ್ತಾವ್ರೆ. ಬಟ್ ಈ ಮಧ್ಯೆ ಐದು ವರ್ಷ ಬಹುಮತ ಸರ್ಕಾರ ಇದ್ದಾಗ ಪಿ ಡಬ್ಲ್ಯೂ ಮಂತ್ರಿ ಸಹ ಇಲ್ಲಿ ಪಕ್ಕದಲ್ಲಿದ್ದರು. ಇಂಥ ಒಂದು ಕ್ಷೇತ್ರ, ಒಂದು ಪುಣ್ಯವಾದ ಕ್ಷೇತ್ರ ಇವತ್ತು ಚಿಕ್ಕಲ್ಲೂರಿಗೆ, ಮಹದೇಶ್ವರನ ಬೆಟ್ಟಕ್ಕೆ ಇದು ಇದು ಶಾರ್ಟ್ ಕಟ್ ರಸ್ತೆ. ಇದನ್ನೊಂದು ರಸ್ತೆನ ಅಭಿವೃದ್ಧಿ ಮಾಡಿದ್ರೆ ಎಷ್ಟೋ ಒಂದು ನ್ಯಾಷನಲ್ ವೇಸ್ಟ್ ಅನ್ನ ಉಳಿಸ್ಬೋದು. ಇವತ್ತು ಒಂದು ಪೆಟ್ರೋಲ್ ಡೀಸೆಲ್ ಏನು ಇವತ್ತು ಗಗನಕ್ಕೇರಿರೋದನ್ನ ಕನಿಷ್ಠ ಪಕ್ಷ ಒಂದು ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ಅನ್ನ ನಾವು ಉಳಿಸ್ಬೋದು. ಅದನ್ನ ಯಾಕೆ ಮಾಡ್ತಿಲ್ಲ? ಇವತ್ತೇನು ಮಕ್ಕಳಿಗೋಸ್ಕರ ಇವತ್ತೇನು ಬಹಳಷ್ಟು ನೊಂದಿದ್ದಾರೆ ಈ ಮಕ್ಕಳು. ಬಹಳ ಸಣ್ಣ ಮಕ್ಕಳು ಬಂದು ನನ್ನ ಏನು ಎರಡು ಎರಡು ಮೂರು ಕಾರ್ಯಕ್ರಮಗಳಿಗೆ ಬಂದಾಗ ಅವ್ರು ಮನವಿ ಸಲ್ಲಿಸ್ತಾರೆ, ಈ ಏನು ಈ ರಸ್ತೆ ಅಭಿವೃದ್ಧಿ ಆಗಿಲ್ಲ, ನಾವು ಶಾಲೆ ಶಾಲೆಗೆ ಹೋಗ್ಬೇಕಾದ್ರೆ ಸಮಯ ಸರಿಯಾದ ಸಮಯಕ್ಕೆ ಶಾಲೆಗೆ ಹೋಗೋಕ್ಕಾಗಲ್ಲ, ಈ ಆಟೋಗಳಲ್ಲಿ ಹೋಗ್ಬೇಕಾದ್ರೆ ನಿಜವಾಗ್ಲೂ ಅವರು ಸಮಯ ಸಮಯಕ್ಕೆ ಬರಲ್ಲ ಈ ಈ ರಸ್ತೆ ಹದಗೆಟ್ಟಿರೋದ್ರಿಂದ. ಈ ಕಾರಣಗಳಿಗೆ ನಾವು ಈ ಶಾಸಕರನ್ನ ಧಿಕ್ಕಾರಿಸ್ತೀವಿ. ಯಾಕೆಂದ್ರೆ ಇದುವರೆಗೂ ಏನು ಅಭಿವೃದ್ಧಿ ಹೊಂದಿಲ್ಲ ಈ ಕ್ಷೇತ್ರ, ಅದನ್ನ ಅಭಿವೃದ್ಧಿ ಆಗ್ಲಿ ಅನ್ನೋ ಅಂತ ನಾವು ಆಶಿಸ್ತಾ ಇದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇವ್ರು ಇದೇ ರೀತಿ ಎಚ್ಚೆತ್ಕೊಂಡು ಕೆಲಸ ಮಾಡದೇ ಇದ್ರೆ ಉಗ್ರವಾದ ಹೋರಾಟ ಇದು ಸಾಂಕೇತಿಕವಾಗಿ ಸಾಂಕೇತಿಕವಾಗಿ ಇವತ್ತು ನಾವು ರಸ್ತೆ ತಡೆ ಕಾರಣ ಏನಪ್ಪಾ ಅಂದ್ರೆ, ನಾವು ಯಾವುದೇ ರೀತಿ ಜನಕ್ಕೆ ತೊಂದರೆ ಮಾಡಬೇಕು ಅಂತಿಲ್ಲ. ಇವತ್ತು ಎಲ್ಲೋ ಒಂದು ಕಡೆ ಜನಕ್ಕೆ ಒಂದು ಎಚ್ಚರಿಸಬೇಕು, ಜನನು ಇದ್ರ ಬಗ್ಗೆ ಅರಿವು ಮೂಡಿಸುವ ಒಂದು ಕಾರಣ ಕೆಲಸ ಆಗಬೇಕು ಅನ್ನೋ ಕಾರಣಕ್ಕಾಗಿ ನಾವು ಈ ಕೆಲಸ ಮಾಡಿದ್ವಿ ಹೊರತು ಯಾವುದೇ ರೀತಿ ತೊಂದರೆ ಕೊಡಬೇಕಂತಲ್ಲ. ಮುಂದಿನ ದಿನಗಳಲ್ಲಿ ಶಾಸಕರು ಎಚ್ಚೆತ್ಕೊಂಡು ಈ ಕ್ಷೇತ್ರನ ಅಭಿವೃದ್ಧಿ ಪಡಿಸದೇ ಇದ್ರೆ ಉಗ್ರವಾದ ಹೋರಾಟ ಜನನೇ ಅವರಿಗೆ ಪಾಠ ಕಲಿಸ್ತಾರೆ, ಅವ್ರನ್ನ ಮನೆ ಕಳಿಸ್ತಾರೆ. ಇಷ್ಟಂತೂ ಸತ್ಯ.